ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಬಿಳಿ ದಾಸವಾಳದ ಗಿಡದಲ್ಲಿ ತಿಳಿ ಗುಲಾಬಿ ಮತ್ತು ಬಿಳಿಯನ್ನು ಮಿಶ್ರಣವನ್ನು ಹೊತ್ತ ಅರ್ಧ ಸಮ ಪ್ರಮಾಣದಲ್ಲಿ, ಎಲ್ಲೂ ಅರೆಕೋರೆ ಆಗದಂತೆ ಅರ್ಧ ಸಮ ಪ್ರಮಾಣದಲ್ಲಿ ಹೂ ಅರಳಿದೆ. ನಿಜಕ್ಕೂ ಸಮವನ್ನು, ಇಬ್ಬರಿಗೂ ಸಮತೂಕವನ್ನು ಕೊಡೋ ಒಂದು ವಿಶಿಷ್ಟ ಬಗೆಯಲ್ಲಿ ಈ ಹೂವು ನಮ್ಮ ಮುಂದೆ ಕಾಣಸಿಗುತ್ತೆ. ಎಲ್ಲಿಯೂ ಕೊಂಚ ಕೂಡ ವ್ಯತ್ಯಾಸವನ್ನು ಬಿಡದೆ ಅರ್ಧ ಮಾತ್ರ ತಿಳಿ ಗುಲಾಬಿ, ಅರ್ಧ ಬಿಳಿಯನ್ನು ಹೊತ್ತ ಈ ಹೂವು ನನ್ನನ್ನು ತುಂಬ ಸೆಳೀತು. ಆ ಕಾರಣಕ್ಕೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಕೈತೋಟ ಅಷ್ಟು ಶುಚಿಯಾಗಿಲ್ಲದ ಕಾರಣ ವಿಡಿಯೋ ಸ್ವಲ್ಪ ಕಷ್ಟ ಆಯಿತು ಮಾಡಲಿಕ್ಕೆ. ಆದ್ರೂ ಮಾಡಿದೆ. ಅದು ಹೂವನ್ನು ತೋರಿಸ್ದೆ ಮತ್ತು ಇನ್ನೇನೇನೋ ತೋರಿಸೋ ಥರ ವಿಡಿಯೋ ಆಗೋಗ್ಬಿಟ್ಟಿದೆ. ಆದರೂ ಆಲ್ರೆಡಿ ಸಮಯ ಆಗೋಗ್ಬಿಟ್ಟಿದೆ, ಕಿತ್ತಾಗೋಗಿದೆ ಹೂವು, ಮತ್ತು ನಾನು ವಿಡಿಯೋ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೆ ಅದೇ ವಿಡಿಯೋನ ನಿಮಗೆ ಹಂಚ್ಕೊಂಡಿದ್ದೇನೆ. ನೋಡಿ, ಈ ಬಗೆಯ ಬಿಸಿಲ ತಾಪಕ್ಕೆ ವಿಡಿಯೋ ಕೂಡ ಅಷ್ಟು ಚಂದವಾಗಿ ಬರ್ತಾ ಇರಲಿಲ್ಲ. ನೋಡಿ, ಈ ಬಗೆಯ ಹೂವು ಬಿಳಿ ದಾಸವಾಳದ ಗಿಡದಲ್ಲಿ ವಿಶಿಷ್ಟ ಬಗೆಯಾದ ಹೂವನ್ನು ಕಂಡೆ. ಸಂಕರ ಮಾಡಿ ಪಡೀಲಿಕ್ಕೆ ಸಸ್ಯಶಾಸ್ತ್ರಜ್ಞರು ಎಷ್ಟೆಲ್ಲ ಕಷ್ಟಪಡ್ತಾರೆ, ಆದರೆ ಏನನ್ನೂ ಬಯಸದೆ ಸಮ್ಮಿಶ್ರ ದಾಸವಾಳದ ಗಿಡ ನನ್ನ ಅಂಗಳದಲ್ಲಿ ಬಿಟ್ಟಿತ್ತು ಅನ್ನೋದೊಂದು ತುಂಬ ಖುಷಿ ನನಗೆ. ಇದು ಬಿಟ್ಟ ಆ ಹೂವನ್ನು ಬಿಡಿಸಿದಾಗ ಆ ಕ್ಲಿಪ್ಪಿಂಗ್ ಏನಕ್ಕೂ ಬಂದೇ ಇಲ್ಲ. ಆ ಕಾರಣಕ್ಕೆ ಸುಮ್ಮನೆ ಇಟ್ಟು ಅಲ್ಲೇ ಒಂದು ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ತುಂಬ ಚಂದದ ಹೂವು, ಇಂದು ಮನಸೆಳೆದ ಹೂವು, ವಿಶಿಷ್ಟ ಬಗೆಯ ಹೂವು ಅಂಗಳದಲ್ಲಿ ಅಂಕುರಿಸಿತ್ತು ಅಂತ ಹೇಳಬೇಕಾಗತ್ತೆ. ತುಂಬ ಖುಷಿಪಟ್ಟ ಹೂವು. ಮೊದಲ ಬಾರಿಗೆ ನನ್ನ ಅಂಗಳದಲ್ಲಿ ಈ ಥರದ ಹೂವನ್ನು ನಾನು ಕಂಡಿದ್ದು. ನಿಮ್ಮ ಅಂಗಳದಲ್ಲಿ ಈ ಥರದ ಹೂವುಗಳು ಬಿಟ್ಟರೆ ನೀವು ಕೂಡ ಸೂಕ್ಷ್ಮವಾಗಿ ಗಮನಿಸಿ. ಆಲ್ರೆಡಿ ನಾನು ಕಿತ್ತ ಹೂವನ್ನು ಮತ್ತೆ ಗಿಡದಲ್ಲಿಟ್ಟು ಅದನ್ನು ತಗೊಳ್ಳೋ ಪ್ರಯತ್ನ ಮಾಡಿದೆ. ಅದು ಹೇಗಾಗ್ಲಿಕ್ಕೆ ಸಾಧ್ಯ? ಇದು ಅಷ್ಟು. ಇದು ದಾಸವಾಳ ತುಂಬ ಇಷ್ಟವಾದ ಹೂವು. ಇದು ಮನೆ ಒಳಗಡೆ ತಂದಾಗ ಪೂಜೆಗೆ ಅದನ್ನು ಕಿತ್ತು ತಂದೆ. ಈ ಬಗೆಯಾಗಿದೆ ನೋಡಿ. ಇದು ಅರ್ಧ ಬಿಳಿ, ಅರ್ಧ ತಿಳಿಗೆಂಪು, ತಿಳಿ ಗುಲಾಬಿ. ನೋಡಿ, ತುಂಬ ಸೊಗಸಾಗಿರೋಂಥ ಹೂವು. ಇನ್ನು ಮಲ್ಲಿಗೆ ಗಿಡದಲ್ಲಿ ಮೊದಲ ಬಾರಿಗೆ 3 ದಳಗಳಿರ್ತಕ್ಕಂಥ ಮಲ್ಲಿಗೆ ಮೊದಲ ಬಾರಿಗೆ ಹೂ ಬಿಟ್ಟಿತ್ತು. ನಿನ್ನೆ ಮೊಗ್ಗಿತ್ತು. ನಾನು ಇವತ್ತು ಅರಳುತ್ತೆ ಅಂತ ಗೊತ್ತಿತ್ತು, ಆದರೆ ನಾನು ತಡವಾಗಿ ಹೋಗಿದ್ದೆ. ಆಲ್ರೆಡಿ ಅದು ಹರಳಿ ಸಂಜೆನೇ ಹರಳಿರುತ್ತೆ, ಮಲ್ಲಿಗೆ ಸಂಜೆನೇ ಹರಳುತ್ತೆ. ಮುಂಚೆನೇ ಹೋಗಿದ್ರೆ ಸುವಾಸನೆ ಇನ್ನೂ ಚಂದವಾಗಿರ್ತೈತೇನೋ. ನಾನು ಸ್ವಲ್ಪ ತಡವಾಗಿ ಹೋದೆ. ಆದರೂ ನಮ್ಮ ಗಿಡದಲ್ಲಿ, ನಮ್ಮ ಗಿಡದ ಮೊದಲ ಹೂವು, ಹಾಗಾಗಿ ತುಂಬ ಖುಷಿ ಕೊಟ್ಟ ಹೂವು ಇದಾಗಿತ್ತು. ಇಂದಿನ ನನ್ನ ಕೈತೋಟದ ವಿಶೇಷ ಹೂವುಗಳ ವಿಷಯ. ನಾನು ಹೂ ಬಿಟ್ಟು ಬೇರೆ ಏನನ್ನೂ ನನ್ನ ವಿಡಿಯೋದಲ್ಲಿ ತೋರಿಸ್ಲಿಕ್ಕಾಗದ ಕಾರಣ ಈ ಹೂವನ್ನು ನಿಮಗೆ ಪರಿಚಯಿಸೋದ್ರ ಮೂಲಕ ಮೊದಲ ಹೂವನ್ನು, ಮೊದಲ ಏನೆಲ್ಲ ಆದರೂ ಮೊದಲು ಅಂದರೆ ಏನೂ ವಿಶೇಷ ಅಲ್ಲ. ಆ ಕಾರಣಕ್ಕೆ ನೋಡಿ ಈ ಬಗೆಯಾಗಿದೆ ಹೂವು. ತುಂಬ ಖುಷಿಕೊಂಡಂಥ ಹೂವು. ಮತ್ತು ಹೂ ಕಿತ್ತ ನಂತರ ಅದರ ಇದರಲ್ಲಿರುತ್ತಲ್ಲ ಅದನ್ನು ಕೂಡ ತೆಗೆದ್ರೆ ಅದೇ ಜಾಗದಲ್ಲಿ ಮತ್ತಷ್ಟು ಕವಲೊಡೆದು ಹೂಗಳು ಬರುತ್ತವೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.